ನೀವು <laughs> <laughs> ಹೋಗಿ ಆಪ್ ಕಾಣಿಸ್ತಾ ಇರಬೇಕು ಇವಾಗ ಈಗ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಜನ ಕನೆಕ್ಟ್ ಆಗ್ತಾ ಇದ್ದಾರೆ ಇವಾಗ ಇವಾಗ ಸುಲಭ ನಾವು ಪ್ರೇಮ್ ಲೋಕ ಟೈಮಲ್ಲಿ ಮಾಡೋದಕ್ಕೂ ಇವಾಗ ತುಂಬಾ ಸುಲಭ ಇದೆ ಈಗ ತುಂಬಾ ಜನ ಕನೆಕ್ಷನ್ ಆ್ಯಪಲ್ಲಿ ಬಂದ್ಬಿಟ್ಟಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಮೊನ್ನೆ ಕೂಡ ಹೇಳಿದ್ದೀನಿ ಯಾಕಂದರೆ ಈ ಸಿನ್ಮಾ ಬಂದ್ಬಿಟ್ಟು ಪ್ರೇಮ್ ಲೋಕ ಬಂದ್ಬಿಟ್ಟು ಕಾಮನ್ ಮ್ಯಾನ್ ಜೊತೆ ನಡೆಯುವಂಥ ಒಂದು ಕಥೆ ಅದು ಸೊ ಥ್ರೂ ಜನ ಟ್ರಾವೆಲ್ ಮಾಡ್ತಾರೆ ಜೊತೆ ಇಡೀ ಸಿನ್ಮಾ ನಾವೇನು ಒರಿಜಿನಲ್ ಪ್ರೇಮ್ ಲೋಕ ಕಾಲೇಜ್ ಸಬ್ಜೆಕ್ಟ್ ಅಂತ ಹೇಳ್ತೀವೋ ಇದು ವಿತ್ ಪೀಪಲ್ ನಡೆಯುವಂಥ ಒಂದು ನಾವು ಸಬ್ಜೆಕ್ಟ್ ಸೊ ನಾಳೆ ಇಲ್ಲಿ ನಿಂತಿರೋರು ಇಲ್ಲಿರೋರು ಯಾರು ಬೇಕಾರೋ ಸಿನಿಮಾದಲ್ಲಿ ಬಂದು ಪಾತ್ರವಾಗಿ ಬರ್ತಾ ಇರ್ತಾರೆ ಸಿನಿಮಾದಲ್ಲಿ ಸೊ ಈ ಟ್ರಾವೆಲ್ಸ್ ಇರ್ತದೆ ಸೊ ಇಡೀ ಅಂಗಡಿದ್ರೆ ಇಡೀ ಕರ್ನಾಟಕ ಅಂತಾರೆ ಇಡೀ ವರ್ಡೇ ಆಚರಣೆಗೆ ಅ ಪಾರ್ಟ್ ದಿ ಪ್ರಾಜೆಕ್ಟ್ ಅಂತ ಫಿನಿಷಿಂಗ್ ಸಿನಿಮಾ ತರ್ತೀವಿ ನಾವು ಅದರಿಂದ ಎಲ್ಲರಿಗೂ ಅವಕಾಶ ಇದೆ ಸಿನಿಮಾದಲ್ಲಿ ಬಟ್ ಅದನ್ನು ಇವಾಗಲೇ ಆಗಲೇ ಒಂದು ಅಷ್ಟೊಂದು ಅಪ್ಲಿಕೇಶನ್ಸ್ ಬಂದ್ಬಿಟ್ಟಿದೆ ನಮ್ಮ ಫ್ಯಾಮಿಲಿ ಹಾಕೊಳ್ಳಿ ನಿಮ್ಮ ಫ್ಯಾಮಿಲಿ ಹಾಕೊಳ್ಳಿ ಅಂತ ಅದು ಹಂಗೆ ಆಗೋದಿಲ್ಲ ಎಲ್ಲರೂ ಮೆಸೇಜಸ್ಸು ಹಾಕೊಂಡು ಕೂತಿದ್ದೆ ಎಲ್ಲ ಕಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡ್ತೀವಿ ಇನ್ನು ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆದಾಗ ಒಂದೊಂದೇ ಫ್ಯಾಮಿಲಿನ ಎಲ್ಲ ಯಾವ ಯಾವ ಭಾಗದಲ್ಲಿ ಸೇರಿಸ್ಬೇಕು ಯಾಕಂದರೆ ಎಲ್ಲ ರೋಡ್ ಸೈಡ್ ಸೇರಿಸ್ಬೇಕು ಆಮೇಲೆ ಅವ್ರಿಗೆ ಟ್ರೈನಿಂಗ್ ಕೊಡಬೇಕು ಅದೊಂದು ದೊಡ್ಡ ಭಾಗ ಹೇಳಿ ಏನು ಅಲ್ಲೇ ಪಕ್ಕ ಪಕ್ಕ ಸೈಡ್ ಗುಸು ಈಗಲೇ ಇನ್ನು ಸಿನಿಮಾನೇ ಸ್ಟಾರ್ಟ್ ಆಗಿಲ್ಲ ನಮ್ಮ ನಾನು ಕೇಳಿದ್ದು ನೀವು ಆಪಲ್ ಬ್ಯೂಟಿ ತರ ಹೀರೋಯಿನ್ ಗಳನ್ನ ಹುಡುಕೊಂಡು ಬರ್ತೀರಾ ಅಂತ ನೀವು ಪ್ರೇಮ ಲೋಕ ಎಷ್ಟು ಇನ್ವಾಲ್ವ್ ಆಗಿದ್ದೀರಾ ಅಂತ ಅಂದ್ರೆ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀರಾ ಸರ್ ಈಗ ಇದು ಸೂಪರ್ ಮಾಡೆಲ್ ಬಗ್ಗೆ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದು ಯಾವ ರೀತಿ ಸ್ಟ್ರಗಲ್ ಮಾಡ್ತಾರೆ ಅನ್ನೋ ಸಿನಿಮಾ ಸೊ ಇದು ನಿಮಗೆ ತುಂಬಾ ಕನೆಕ್ಟ್ ಆಗಿರುತ್ತೆ ಅಂತ ಅನ್ಸುತ್ತೆ ಯಾಕಂದ್ರೆ ಆ ತರ ಹೀರೋಯಿನ್ಸ್ ನೀವು ತುಂಬಾ ಜನ ನೋಡಿರ್ತೀರಾ ಇಂಟ್ರೊಡ್ಯೂಸ್ ಮಾಡಿದ್ದೀರ ನೀವು ಕೂಡ ಸಾಕಷ್ಟು ಅವರ ಪ್ರತಿಭೆಯನ್ನು ಹೊರಗಡೆ ತಂದಿದ್ದೀರ ಸಾಕಷ್ಟು ನೀರು ಹಿಂಸ್ಕೊಳ್ಳ ನೀವು ಇಂಟ್ರೊಡ್ಯೂಸ್ ಮಾಡಿ ಬಂದು ಸೊ ನೀವು ಹತ್ತಿರದಿಂದ ನೋಡಿರ್ತೀರ ಆ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದು ಇಟ್ರೆ ಸರ್ ಅಂದರೆ ಈ ಸ್ಟೋರಿ ನಿಮಗೆ ಎಷ್ಟು ಕನೆಕ್ಟ್ ಆಯಿತು ಜೊತೆಗೆ ಸಿನಿಮಾ ಇಂಡಸ್ಟ್ರಿ ಬರೋ ಬರೋ ಹೆಣ್ಮಕ್ಳಿಗೆ ರವಿಚಂದ್ರನ್ ಸರ್ ಏನು ಒಂದು ಮೆಸೇಜ್ ಕೊಡ್ತಾರೆ ಅಂತ ಸಿನಿಮಾ ಇಂಡಸ್ಟ್ರಿ ಬರೋ ಏನೇ ಮೆಸೇಜ್ ಕೊಡಲಿ ಇಲ್ಲ ಆಗಿಲ್ಲ ನನಗೆ ಈಗ ಪ್ರೊಫೆಸರ್ ಅಂತ ಗೊತ್ತಾಗಿರೋದು ನನಗೆ ಪ್ರೊಫೆಸರ್ ಕ್ಯಾರೆಕ್ಟರ್ ಅಂತ ಹೇಳಿದ್ದಾರೆ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇನ್ನೂ ಪಾತ್ರಕ್ಕೆ ಇಳಿದಿಲ್ಲ ನಾನು ಇಲ್ಲಿ ಬಂದ ತಕ್ಷಣ ಪ್ರೆಸ್ ಮೀಟ್ ಇರೋದೇ ಗೊತ್ತಿಲ್ಲ ಶೂಟಿಂಗ್ ಹಾಕೊಂಡು ಹೋಗ್ರೆ ಪ್ರೆಸ್ ಮೀಟ್ ಅಂದ್ರು ಇದೆ ಶುರುನೇ ಮಾಡಿದ್ರು ನನ್ನ ಕ್ಯಾರೆಕ್ಟರ್ ಎಂಟರ್ ಆಗಿಲ್ಲ ಅಂದ್ರೆ ಸಿ ಏನೇ ಪಾತ್ರ ಕೊಟ್ಟರು ಕೂಡ ತೂಕವಾಗಿರೋ ಪಾತ್ರ ಅಂತಲ್ಲ ನಾವ್ ಪಾತ್ರ ಕೊಟ್ಟರೂ ನಾವು ಅದನ್ನ ಜಸ್ಟಿಫೈ ಮಾಡೋದು ನಮ್ ಡ್ಯೂಟಿ ಆಗುತ್ತೆ ಅದ್ರಲ್ಲೂ ಈ ತರ ಪಾತ್ರ ಕೊಟ್ಟಾಗ ಅದು ಇನ್ನು ನಮ್ಮನ್ನ ಅವ್ರಿ ನಂಬಿಕೆ ನಮ್ಮ ಈ ಪಾತ್ರ ನೀವೇ ಕರೆಕ್ಟ್ ಅಂತ ಇದಕ್ಕೆ ಬೇರೆ ಪಾತ್ರ ಇಲ್ಲ ಅನ್ನೋದ್ರಲ್ಲಿ ಅವ್ರು ಮಾತಾಡ್ತಾರೆ ಅವರು ಅದು ಅವ್ರು ನಮ್ಮ ಮೇಲೆ ಇಟ್ಟು ಪ್ರೀತಿ ಆ ನಂಬಿಕೆನ ಉಳಿಸ್ಕೊಂಡು ಹೋಗೋದು ಕೆಲಸ ಒಂದು ಒಳ್ಳೆ ಮಾತುಗಳು ಹೇಳೋದಕ್ಕೆ ಯಾಕೆ ಆಗುತ್ತೆ ಅದು ಹೇಳಿದ್ರೆ ಜನಕ್ಕೆ ತಲುಪುತ್ತೆ ಅನ್ನೋದು ಇವತ್ತು ತುಂಬಾ ಮುಖ್ಯ ಆಗಿದೆ ಅಂತ ಅವ್ರು ನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಆ ಕೆಲಸ ನಾನು ಮಾಡಿದೆ ನಾನು ಅದು ನಿಮಗೂ ಗೊತ್ತು ನನ್ನ ಮಾತುಗಳು ಐ ತಿಂಕ್ ಜನ ಇಷ್ಟಪಡ್ತಾರೆ ಸದ್ಯ ಡ್ರಾಮಾ ಜೂನಿಯರ್ಸ್ ಅಲ್ಲಿ ಕೂತ್ಕೊಂಡು ಮಾತಾಡೋದು ವೇದಿಕೆಗಳು ಮಾತಾಡೋದು ಎರಡು ಮಾತುಗಳು ಅಂದ್ರೆ ಅಂತ ಒಳ್ಳೆ ಮಾತಾಡಿದ್ರೆ ಅಂತಾರೆ ಬಹುಶಃ ಅದೆಲ್ಲ ಸೇರ್ಕೊಂಡಿ ಈ ಪಾತ್ರ ಎಲ್ಲ ಸಿಕ್ಕಿದೆ ಅಷ್ಟೇ